ನನಗೆ ಕುರಿ ಮೇಯ್ಸೋಕ್ಕೆ, ಹಸ ಹಸ ಮೇಯ್ಸೋಕ್ಕೆ ಸ್ಯಾನೆ ಇಷ್ಟ. ನಮ್ಮ ಅವ್ವಂಗೂ ಹೇಳ್ತೀನಿ, ನಮ್ಮ ಅಪ್ಪಂಗೂ ಹೇಳ್ತೀನಿ, ಏ ಬ್ಯಾಡ ನೀನೇ ಮೇಯ್ಸ್ಕ ಅಂತಾರೆ. ಅದೇನೋ ಅವ್ರಿಗೆ ಏನೋ ಗೊತ್ತಿಲ್ಲ.
ಓಕೆ.
ಏನೋ ಇದೀ ವೆಡ್ಡಿಂಗ್ ಇದರಲ್ಲೇ ಏನೋ ಪ್ಲ್ಯಾನ್ ಮಾಡ್ತಿದ್ದಾರೆ ನಮ್ಮ ಸ್ವಪ್ನ ಮ್ಯಾಮು. ಅಂದರೆ ಪರ್ಟಿಕ್ಯುಲರಾಗಿ ನಂದೇ ಅಂತಲ್ಲ, ಎಲ್ರ ಜೊತೆನೂ. ನೋಡೋಣ ಏನು ನೆಕ್ಸ್ಟ್ ಏನಂತ ಗೊತ್ತಿಲ್ಲ.
ನೆಕ್ಸ್ಟ್ ಬಿಗ್ ಬಾಸ್ಗೆ ಏನಾದರೂ ಹೋಗ್ತಾರಾ? ಯಾಕಂದ್ರೆ ಕಲರ್ಸ್ ಕನ್ನಡ ಸೀರಿಯಲ್ ಮನೆ ಮಗಳು ನೀವು.
ಹೌದು, ಹೇಳೋಕ್ಕಾಗಲ್ಲ ಅಂತೀರಾ?
ಸೊ ಬಿಗ್ ಬಾಸ್ ಆಫರ್ ಬಂದ್ರೆ ತನ್ವಿ ಹೋಗ್ತಾರ ಅಂತ.
ಹ್ಞೂ ಹ್ಞೂ ಖಂಡಿತ ಹೋಗ್ತೀನಿ. ಈಗಲ್ಲ ಅಂದರೂ ಇನ್ನೊಂದು ಟೂ ಇಯರ್ಸ್ ಇಲ್ಲ ಅಂತಂದರು ಒಂದು ಅದೇ ಹೋಗ್ತೀನಿ.
ಓಕೆ, ನೋಡ್ತಿದ್ದೀರಾ ಈ ಸರಿ ಬಿಗ್ ಬಾಸ್ ಸೀಸನ್ನ?
ಅಂದರೆ ಫಾಲೋ ಅಪ್ ಮಾಡೋದಕ್ಕೆ ಟೈಮೇ ಇಲ್ಲ, ಇಲ್ಲೇ ಆಲ್ಮೋಸ್ಟ್ ಟೈಮ್ ಹೊರ್ಟೋಗುತ್ತೆ. ಸೊ ಮನೆಗೆ ಹೋಗಿ ತಿಂದು ಮಲಗೋದಾಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ ಅಷ್ಟೇ.
ಓಕೆ, ಯಾರು ನಿಮ್ಮ ಫೇವ್ರೆಟ್ಟು? ಯಾರಾದ್ರೂ ಗೊತ್ತಿರೋರು ಇದ್ದಾರಾ? ಯಾರು ಯಾರು ಇಷ್ಟ ಆದ್ರು ನಿಮ್ಗೆ ಈ ಸರಿ?
ಅಲ್ಲಿ ಗೊತ್ತಿರೋರು ಅಂದರೆ ಕಾರ್ತಿಕ್ ಒಬ್ರು, ಯಾಕಂದರೆ ನಮ್ಮ ಸೀರಿಯಲಲ್ಲಿ ಮಾಡಿದರು, ಅವರೊಬ್ಬರು ಪರಿಚಯ ಅಷ್ಟೇ ನನಗೆ. ಕಾರ್ತಿಕೇ ವಿನ್ ಆಗಬೇಕು ಅಂತ ನನಗೆ.
ಓಕೆ.
ಸಂಗೀತನೂ ಇಷ್ಟ ಆಗ್ತಾರೆ, ತುಂಬ ಬೋಲ್ಡಾಗಿ ಏನೇ ಇದ್ರೂ ಫೇಸ್ ಮಾಡ್ಕೊಂಡು ಹೋಗ್ತಿದ್ದಾರೆ ಆ್ಯಸ್ ಎ ವುಮನ್ ಸಂಗೀತ. ಓಕೆ, ಇಷ್ಟು ದಿನ ನೀವು ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಇವತ್ತು ಈ ಈ ಕ್ಷಣಗಳಲ್ಲಿ ನಾನು ನನ್ನ ಕನಸಿನ ಮೊದಲನೇ ಹೆಜ್ಜೆ ಇಟ್ಟಿದ್ದೀನಿ. ಕಾವ್ಯ ಮ್ಯಾಮ್ ಮತ್ತು ವರುಣ್ ವರುಣ್ ಸರ್ ಮೂಲಕ ಈ ಮದುವೆ ಮಾಡಿಸ್ತಿದ್ದೀವಿ. ನನ್ನ ಅಪ್ಪನ ಕನಸಿಗೆ, ನನ್ನ ಕನಸಿಗೆ ಮೊದಲನೇ ದಾರಿ ಸಾಕ್ತಾ ಇದ್ದೀವಿ. ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ನನಗೆ ಮತ್ತು ರಾಜ್ಗೆ, ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ. ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನಮ್ಮ ಮೇಲಿರಲಿ. ನಿಮ್ಮ ಪ್ರೀತಿಗೆ ನಾವು ಸದಾ ಆಭಾರಿ. Thank you.